ಶ್ವೇತಾ ಅವ್ರ, ಏನ್ರಿ ಏನ್ ಚಿಂತೆ ಮಾಡ್ಕೋತ ನಿಂತೀರಿ?
ಹಾಂ ರೀ. ಏನಿಲ್ಲ, ನಿಮ್ಗೆ ಇವತ್ತು ಏನು ಮಾಡ್ಕೊಡ್ಲಿ ಅಂತ ಹೇಳಿ ವಿಚಾರ ಮಾಡ್ಕೋತ ನಿಂತೆ ನೋಡ್ರಿ.
ನನಗ ಉಳ್ಳಾಗಡ್ಡಿಯಿಂದ ಒಂದ್ chutney ಮಾಡ್ಕೊಟ್ರಲ್ಲ ಹಂಗಿತ್ತಂದ್ರ.
ಮತ್ತೆ ಯಾಕೆ ತಡ ಮಾಡೋದ್ರಿ, ಸ್ಟಾರ್ಟ್ ಮಾಡೇ ಬಿಡೋಣಂತ.
ಎಸ್, ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಲ್ದವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಬರ್ರಿ.
ಫಸ್ಟಿಗೆ ನಾನು ಒಂದು ಚಾಪರ್ ಬೋರ್ಡನ್ನು ಇಟ್ಕೊಂಡು ಅದ್ರ ಮೇಲೆ ಒಂದು ನಾಲ್ಕೈದು ಉಳ್ಳಾಗಡ್ಡಿ ಇಟ್ಕೊಂಡೇನಿ.
ಓಕೆ.
ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣಂತ.
ಹ್ಮ್
ಉಳ್ಳಾಗಡ್ಡಿನ ರಾನ ಕಟ್ ಮಾಡ್ಕೊರಿ, ಭಾಳ ಸಣ್ಣ ಕಟ್ ಮಾಡ್ಕೊಳ್ಳೋದೇನು ಬೇಕಾಗಿಲ್ಲ ಇದಕ್ಕೆ,
ಸುಮ್ ಶಕ್ತಿ ಸುಲಿಯೋದೈತಿ, ಎವಡ ಜವಡ ಕಟ್ ಮಾಡ್ಕೊಳ್ಳೋದೈತಿ.
ಕಟ್ ಮಾಡ್ಕೊಳ್ಳೋದೈತಿ. ಹಾಂ,
ಹ್ಮ್ ಅದನ್ನು ಇಷ್ಟು ನೀಟಾಗಿ ಕಟ್ ಮಾಡ್ತಾರೆ ನಮ್ಮ ಶ್ವೇತಾ ಅವ್ರು.
ಓಕೆ, ಇದೀಗ ಕಟ್ ಮಾಡಿ ಆಗೇತ್ರಿ. ಇದನ್ನ ಒಂದು ಬೌಲಿಗೆ ತಕೊಂಡೇನಿ.
ಹ್ಮ್
ಇನ್ನೇನಿಲ್ಲ, ನೆಕ್ಸ್ಟ್ ಸ್ಟೆಪ್ ಹೋಗ್ಬೇಕು ನಾವು. ನೀವು ಈ ಕಡೆ ಬರ್ರಿ.
ಏನ್ ಓಡಾಡ್ಸ್ತಾಳ್ರಿಪ್ಪ ನನ್ನ ಹೆಂಡ್ತಿ, ಅತ್ತಾಗಿಂದ ಇತ್ತಾಗ, ಇತ್ತಾಗಿಂದ ಅತ್ತಾಗ.
ಫಸ್ಟಿಗೆ ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಂಡು ಇದ್ರ ಮೇಲೆ ಒಂದು ಪ್ಯಾನನ್ನು ಇಟ್ಕೊಂಡೇನಿ.
ಹ್ಮ್
ಈಗ ಇದಕ್ಕೆ ಎಣ್ಣೆ ಹಾಕೊಳಕತ್ತೇನಿ, ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟ. ಈಗ ಇದು ನೋಡ್ರಿ ಎಣ್ಣೆ ಬಿಸಿ ಆಗೈತಿ.
ಓಕೆ.
ಈಗ ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಅಷ್ಟ ಕಡ್ಲಿಬೇಳೆ ಹಾಕೊಳಕತ್ತೇನಿ.
ಹ್ಮ್ ಹ್ಮ್
ಉದ್ದಿನ ಬೇಳೆನ ಎರಡು ಟೇಬಲ್ ಸ್ಪೂನ್ ಅಷ್ಟ, ಒಣ ಮೆಣಸಿನ್ಕಾಯಿ ಒಂದೆರಡು, ಖಾರದ ಮೆಣಸಿನ್ಕಾಯಿ ಒಂದೆರಡು, ಬ್ಯಾಡಗಿ ಮೆಣಸಿನ್ಕಾಯಿ. ಇದು ಎರಡು ಯಾಕೆ ಹಾಕೊಳಕತ್ತೇನಂದ್ರ ಬ್ಯಾಲೆನ್ಸ್ ಮಾಡಾಕ, ಖಾರ ಮತ್ತು ಕಲರ್ ಎರಡು ಬರ್ಲಿ ಅನ್ನೋ ಉದ್ದೇಶಕ್ಕೆ ಹಾಕೊಳಕತ್ತೇನೆ.
ಓಕೆ. ಕಡಕ್ಕಾಗೂ ಇರ್ಬೇಕು, ಕದರಾಗೂ ಇರ್ಬೇಕಂತಾಳ ನನ್ನ ಹೆಂಡತಿ.
ಇದೊಂಚೂರು ಫ್ರೈ ಮಾಡ್ಕೊಳ್ಳೋಣ್ರಿ.
ನನ್ನಂಗಲ್ಲ ಶ್ವೇತಾ?
ಹ್ಮ್
ಹಾ.
ಇದೀಗ ಕಲರ್ ಚೇಂಜ್ ಆಗೈತ್ರಿ, ಹುರ್ದೈತಿ ಇದೀಗ.
ಹ್ಮ್
ಈಗ ಇದಕ್ಕೆ ಆಕಲ್ ಕಟ್ ಮಾಡಿದ್ನೆಲ್ಲ ಉಳ್ಳಾಗಡ್ಡಿ, ಅದನ್ನ ಹಾಕೊಳಕತ್ತೇನಿ.
ಓಕೆ,
ಇದು ಹಸಿ ವಾಸನಿ ಹೋಗೋ ಮಟನು ಹುರ್ಕೊಳ್ಳೋಣ್ರಿ ಇದನ್ನ.
ಡನ್.
ಈಗ ನೋಡ್ರಿ ಹಸಿ ವಾಸನಿನೂ ಹೋಗೈತಿ, ಸ್ವಲ್ಪ ಲೈಟ್ ಗೋಲ್ಡನ್ ಕಲರ್ ಬರಾಕತೈತಿ.
ಹ್ಮ್
ಈಗ ಇದಕ್ಕ ಉಪ್ಪು ಹಾಕೊಳಕತ್ತೇನಿ.
ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಯಾಕೆ ಹಾಕೊಳಕತ್ರಿ?
ಅಂದ್ರ ಲಘು ಉಳ್ಳಾಗಡ್ಡಿ ಹುರಿತಾವು ಮತ್ತು ಹಸಿ ವಾಸನಿನೂ ಹೊಕ್ಕೈತೆ ಅಂತ ಹೇಳಿ ಹಾಕಾಕತ್ತೇನೆ ನೋಡ್ರಿ.
Okay okay okay.
ಈಗ ಇದಕ್ಕ ಒಂದ್ ಇಂಚಿನಷ್ಟ ಹುಂಚೆಹಣ್ಣು ಹಾಕೊಳಕತ್ತೆ ನೋಡ್ರಿ.
ಹ್ಮ್ ಒಂದ್ ಇಂಚ್ ಅಲ್ರಿ ಅದು, ಒಂದ್ ಬೊಟ್ಟ ಅದು.
ಹಾ, ಒಂದ್ ಬೋಟ್ನಷ್ಟ.
ಹ್ಮ್
ಇದನ್ನ ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರಿ. ಇದನ್ನ ಹಾಕಿಂದು ಒಂದ್ ಎರಡ್ ನಿಮಿಷ ಹುರ್ಕೊಳ್ಳೋಣ ಇದನ್ನ.
ಆ ಹುಣ್ಸಿಕಾಯಿ ಒಳಗಿಂದ ಇದನ್ನ ತೆಗೆದ್ರೆ ಏನಿಲ್ಲ ಬೀಜ.
ಹ್ಮ್ ತೆಗ್ದಿದ್ನಿ ಬೀಜ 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 ಹಾಕ್ತಾರೇನು ಯಾರು?
ಹ್ಮ್ ಏನ್ ಹೇಳಕ್ ಬರಲ್ಲ ನಿಮ್ದೇನು.
ಓಕೆ, ಇದೀಗ ರೆಡಿ ಆಗೈತ್ರಿ. ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಂಡೇನಿ.
ಹ್ಮ್ ಓಕೆ.
ಇದೊಂಚೂರು ತಣ್ಣಗಾಗ್ಲಿ. ಈಗ ಇದ ತಣ್ಣಗಾಗೈತ್ರಿ. ಇದನ್ನ ನಾನು ಡೈರೆಕ್ಟ್ ಮಿಕ್ಸಿ ಜಾರಿಗೆ ಹಾಕೊಳಕತ್ತೇನಿ.
ಹ್ಮ್ ಹ್ಮ್ ಮುಂದ
ಮುಂದೆ ಈಗ ಇದಕ್ಕ ಬೆಲ್ಲ ಹಾಕೊಳಕತ್ತೇನಿ. ಇದನ್ನ ಬೇಕಂದ್ರ ಹಾಕೋರಿ, ಬ್ಯಾಡಂದ್ರ ಬಿಡ್ರಿ, ಆಪ್ಷನಲ್ ಇದು.
ಬಿಡ್ರಿ, ನಿಮ್ ಇಷ್ಟ.
ಹಾ, ಸ್ವಲ್ಪ ಸ್ವೀಟ್ ಇಷ್ಟ ಆಗೋರು ಹಾಕೋಬಹುದು, ಇಲ್ಲಾಂದ್ರ ಡೈರೆಕ್ಟ್ ಹಂಗ ಮಿಕ್ಸರ್ಗೆ ಹಾಕೊಂಬಿಡ್ರಿ.
ಹ್ಮ್ ಬಿಡ್ಬೋದು.
ಇದನ್ನ ನಾನು ಹಾಂ ಹಾಕೊಂಬರ್ತೇನೆ ನಾನು.
ಇದನ್ನ ಗೇರ್ ಅನ್ಸ್ಬೇಕೇನ್ರಿ ಈಗ? ಓಕೆ.
ಓಕೆ, ಇದೀಗ ಮಿಕ್ಸರ್ಗೆ ಹಾಕೊಂಬಂದು ಇಟ್ಟೇನ್ರಿ. ಈ ರೀತಿಯಾಗಿ ಪೇಸ್ಟ್ ರೆಡಿ ಆಗೈತಿ.
ವಾವ್.
ಇದು ಇನ್ನೂ ರೆಡಿ ಆಗಿಲ್ಲ, ಇನ್ನ ನಾ ತಡ್ಕ ಕೊಡ್ಬೇಕು ಇದಕ್ಕೆ.
ಹ್ಮ್ ರೆಡಿ ಆಗೈತೆ ಅನ್ಕೊಳ್ಳೋಣ, ತಿನ್ನಕ್ ರೆಡಿ ಆಗೈತ್ನಿ.
ಅಂದ್ರೆ ಪೇಸ್ಟ್ ರೆಡಿ ಆಗೈತಿ.
ಓಕೆ.
ತಡ್ಕಾಕೇನಿಲ್ಲ, ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಳಕತ್ತೇನಿ.
ಹ್ಮ್
ಆಗಲ್ಲ ಏನು ಕಡಾಯಿ ಇಟ್ಕೊಂಡಿದ್ನಲ್ಲ ಅದನ್ನ ವಾಪಸ್ ಇಟ್ಕೊಂಡೇನಿ.
ಹ್ಮ್ ಓಕೆ.
ಈಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟ ಎಣ್ಣೆ ಹಾಕೊಳಕತ್ತೇನಿ.
ಹ್ಮ್
ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟ ಕಡ್ಲಿ ಬೇಳೆ, ಅರ್ಧ ಟೇಬಲ್ ಸ್ಪೂನ್ ಅಷ್ಟ ಉದ್ದಿನ ಬೇಳೆ, ಒಂದು ಐದರಿಂದ ಆರು ಎಲೆ ಕರಿಬೇವು.
ಓಕೆ. ಹ್ಮ್ ಓಕೆ. ನೀವು ಒಗ್ಗರಣೆ ಹಾಕತ್ತೀರಿ, ಬಟ್ ಈಗ ನನಗದ್ರದ್ದು chutney ವಾಸನೆ ಘಮ ಘಮ ಅಂತ ಬರತೈತಿ.
ಹ್ಞೂ ಕರೆಕ್ಟ್.
ಈಗ ಇದು ಒಂಚೂರು ಕಲರ್ ಚೇಂಜ್ ಆಗಲಿ ರೀ, ಇಷ್ಟಾದ್ರೆ ಸಾಕು.
ಹಾ, ಗ್ಯಾಸ್ ಆಫ್ ಮಾಡ್ಕೋತೀರಿ?
ಈಗ ಹಾಂ ರೀ, ಇದೇನು ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಇದನ್ನು ಹಾಕೊಳಕತ್ತೇನೆ.
ಓಕೆ,
ಇದನ್ನ ಹಾಕೊಂಡು ಏನಿಲ್ಲ ಮಿಕ್ಸ್ ಮಾಡ್ಕೊಳ್ಳೋದು.
ಹಾಂ ಹಾಂ,
ಇದೀಗ ರೆಡಿ ಆಗೈತಿ, ನಿಮ್ಗೀಗ ಸರ್ವ್ ಮಾಡ್ಕೊಡ್ತೇನಂತ.
ಎಸ್ ಡೆಫಿನೆಟ್ಲಿ. ನೀವು ಅಲ್ಲಿ ಮಟ್ಟ ಹೋಗಿ chutney ಹೆಂಗಾಗೈತೆ ಅನ್ನೋದನ್ನು ಕಣ್ ತುಂಬ ನೋಡಿಕೊಂಡು ಬಾಯಿ ತುಂಬ ಜಲ್ ಸೋರಿಸಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡ್ಕೊಂಡು ಬರ್ರಿ ವಿಡಿಯೋಕ್ಕೆ.
ಇತ್ತವ್ರಿ ullagaddi chutney ರೆಡಿ ಆಗೈತಿ, ತಿಂದು ಹೇಳ್ರಿ ಹೆಂಗಾಗೈತೆ ಅಂತ.
ಘಮ ಘಮ ವಾಸನೆ ನೋಡಿದ್ರೇ ಹೇಳ್ತೇನೆ ನಾನು, ಇದನ್ನ ಎದೆದ್ರ ಜೋಡಿ ತಿನ್ಬೋದು ಅಂತೇಳಿ. ಚಪಾತಿ ಜೋಡಿ ತಿನ್ಬೋದು, ರೊಟ್ಟಿ ಜೋಡಿ ತಿನ್ಬೋದು, ಆಮೇಲೆ ಮತ್ತೇನ ಬಿಸಿ ಬಿಸಿ ಅನ್ನ ಅದ್ರೊಳಗೆ ತುಪ್ಪ ಹಾಕೊಂಡು ಈ chutney ಹಾಕೊಂಡು ತಿಂದ್ರೆ ಟೇಸ್ಟ್ ಜಬರ್ದಸ್ತ್ ಇರ್ತೈತಿ ಅಂತ ಅನ್ಸಾತೈತಿ.
ದೋಸೆ, ಇಡ್ಲಿ,
ತಿಂದು ನೋಡಿ ಹೇಳ್ತೇನೆ. ಚಮಚೆ ಇಲ್ಲಲ್ಲ,
ಚಮಚೆ ಕೈಲಿ ತಿನ್ರಿ, ಕೈ ಕೈಲಿ ತಿಂದ್ರ ಟೇಸ್ಟ್ ಗೊತ್ತಾಕೈತಿ.
ಆ ಚಮಚೆ ಇಡಾಕ್ ನೆನಪಾಗಿಲ್ಲ ಅಂತ ಇಂಥ ಡೌ ಡೈಲಾಗ್. ಹ್ಮ್ ಅಬ್ಬಬ್ಬ ಮಸ್ತ್ ಆಯ್ತು ಶ್ವೇತಾ ಕರ್ನ.
ಚಲೋ ಆಗೈತಿ.
ನಾ ಹೇಳಿದ್ನಲ್ಲ ಇಷ್ಟ ಮಟ ಎಲ್ಲದ್ರ ಜೋಡಿ ಬೆಸ್ಟ್ ಟೇಸ್ಟ್. ಅನ್ನದ ಜೋಡಿ ಬಿಸಿ ಬಿಸಿ ಅನ್ನ ತುಪ್ಪ ಇದನ್ನ ಹಾಕೊಂಡ್ ತಿಂದ್ರ ನೀವು ಎಷ್ಟು ಅನ್ನ ತಿಂದ್ರು ಸಾಕಾಗಂಗಿಲ್ಲ ನೋಡು, ಅಷ್ಟು ಚಲೋ ಆಗೈತೆ.
ಕರೆಕ್ಟ್. ನೀವು ಒಂದ್ಸಲ ಮನಿ ಒಳಗೆ ಟ್ರೈ ಮಾಡ್ರಿ, ಹೆಂಗಾಗಿತ್ತ ರೆಸಿಪಿ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ.
ಕಮೆಂಟ್ ಮಾಡಿ ತಿಳಿಸ್ರಿ.
ಮತ್ತು ನಿಮ್ಗೆ ಯಾವ ರೆಸಿಪಿ ಬೇಕು ಉತ್ತರ ಕರ್ನಾಟಕದ ರೆಸಿಪಿ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ, ಅದನ್ನು ಸಹಿತ ನಾವು ನಿಮ್ಗೆ ತೋರಿಸ್ತೇವೆ ಅಂತ.
ಇವತ್ತಿನ ಎಪಿಸೋಡ್ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಏನ್ ಮಾಡತ್ತೀವಿ. ಮತ್ತೊಬ್ಬ ಹೊಸ ಅತಿಥಿ ಜೊತೆ ಇನ್ನೊಂದು ಹೊಸ ರೆಸಿಪಿ ಒಳಗೆ ಸಿಗೋಣಂತ. Until then have good love you all, bye, take care.